Good news, good news, good news. Karnataka ರಾಜ್ಯ ಸರ್ಕಾರದಿಂದ ರಾಜ್ಯದಾದ್ಯಂತ ಇರುವ ಎಲ್ಲ ರೈತರಿಗೆ ರಾಜ್ಯ ಸರ್ಕಾರವು ಪೋಡಿ ದುರಸ್ತಿ ಅಭಿಯಾನ ಆರಂಭಿಸಿ ಭರ್ಜರಿ ಬಂಪರ್ ಗಿಫ್ಟ್ ನೀಡಿದೆ. ಸಾಕಷ್ಟು ಜನ ತಮ್ಮ ಜಮೀನಿನ ಪಹಣಿಯಲ್ಲಿ ಅಕ್ಕಪಕ್ಕದವರ ಜಮೀನುಗಳ ಮಾಲೀಕರ ಹೆಸರುಗಳನ್ನ ಕೂಡ ಹೊಂದಿರ್ತಾರೆ. ಫಾರಂ ನಂಬರ್ 10 ಮಾಡಿಕೊಳ್ಳಲು ಸಾಕಷ್ಟು ಬಾರಿ ಅರ್ಜಿ ಸಲ್ಲಿಸಿದ್ರು ನಾನಾ ಕಾರಣಕ್ಕಾಗಿ ವಿಳಂಬ ಮತ್ತು ಬಾಕಿ ಉಳಿದಿದ್ದರೆ ಹಾಗೂ ಕಾಲಾನುಕಾಲದಿಂದ ಪಹಣಿಗಳು ಬೇರೆ ಬೇರೆ ಆಗದೆ ಒಂದೇ ಪಹಣಿಯಲ್ಲಿ ಹತ್ತಾರು ಜನರ ಹೆಸರುಗಳು ಉಳಿದಿರೋದು ಸೇರಿ ಪೋಡಿ ಆಗದೆ ಬಹಳ ಕಾಲದಿಂದ ಉಳಿದಿರುವ ಜಮೀನಿನ ಎಲ್ಲ ರೈತರಿಗೆ ರಾಜ್ಯ ಸರ್ಕಾರದಿಂದ ಪೋಡಿ ಅಭಿಯಾನದ ಮೂಲಕ ರೈತರ ಜಮೀನನ್ನ ಅಳತೆ ಮಾಡಿ ಅವರ ಜಮೀನಿನ ಪಹಣಿಯು ಫಾರಂ ನಂಬರ್ 10 ಮಾಡಿಕೊಳ್ಳಲು ಪೋಡಿ ದುರಸ್ತಿ ಅಭಿಯಾನ ಆರಂಭಿಸಿದೆ. ಸಾಕಷ್ಟು ಜನ ಪೋಡಿಗಾಗಿ ಅರ್ಜಿ ಸಲ್ಲಿಸಿದ್ರೂ ಕೂಡ ಸಮರ್ಪಕವಾಗಿ ಜಮೀನು ಅಳತೆ ಸಿಗದೆ ಅನೇಕ ಜಗಳಗಳು ಆಗಿರೋದನ್ನ ನೀವು ನಾವು ನೋಡಿದ್ದೀವಿ ಮತ್ತು ಜಮೀನು ಅಳತೆ ಮಾಡಿದಾಗ ಹೆಚ್ಚು ಕಡಿಮೆ ಆಗಿರೋದನ್ನ ಕೂಡ ನಾವು ನೀವು ನೋಡಿದ್ದೀವಿ. ಅಳತೆ ಮಾಡುವಾಗ ಅಕ್ಕಪಕ್ಕದವರ ಜಮೀನಿನಲ್ಲಿ ಚೈನ್ ಹೋಗಿರೋದನ್ನ ಕೂಡ ನೋಡಿದ್ದೀವಿ. ಇಂತಹ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ತಾತ ಮುತ್ತಾತನ ಹೆಸರಿನಲ್ಲಿ ಜಮೀನಿನ pahani ಹಾಗೆಯೇ ಉಳಿದು ಬಿಟ್ಟಿರುತ್ತವೆ. ಈ ಎಲ್ಲ ಸಮಸ್ಯೆಗಳನ್ನ ಅರಿತ ರಾಜ್ಯ ಕಂದಾಯ ಇಲಾಖೆಯು ಪೋಡಿ ದುರಸ್ತಿ ಅಭಿಯಾನವನ್ನ ಇಡೀ ಕರ್ನಾಟಕದಾದ್ಯಂತ ಆರಂಭಿಸಲಾಗಿದೆ. ರಾಜ್ಯದ ರೈತರು ಈ ಯೋಜನೆಗೆ ಸಂಪೂರ್ಣ ಲಾಭವನ್ನ ಪಡೆದುಕೊಳ್ಳಲು ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ಮತ್ತು ಭೂಮಾಪನ ಮತ್ತು ಭೂ ದಾಖಲೆಗಳ ಇಲಾಖೆ ರೈತರಲ್ಲಿ ಮನವಿ ಮಾಡಿದೆ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ, ಇದು ಹೇಗೆ ಕೆಲಸ ಮಾಡುತ್ತೆ ಮತ್ತು ಯಾವ ರೀತಿಯಾಗಿ ಏನನ್ನ ಮಾಡುತ್ತೆ ಎನ್ನುವ ಕಂಪ್ಲೀಟ್ ಮಾಹಿತಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ, ನಮ್ಮನ್ನ ಸಪೋರ್ಟ್ ಮಾಡಿ, ತಪ್ಪದೆ ಕೊನೆಯವರೆಗೂ ನೋಡಿ. ಅಕ್ರಮ ಸಕ್ರಮದ ಅಡಿ ಜಮೀನು ಹೊಂದಿರುವ ರಾಜ್ಯದ ರೈತರಿಗೆ ರಾಜ್ಯ ಸರ್ಕಾರವು ಭರ್ಜರಿ ಸಿಹಿ ಸುದ್ದಿ ನೀಡಿದ್ದು, ಇಂದಿನಿಂದ 1ರಿಂದ 5 ನಮೂನೆ ಪೋಡಿ ದುರಸ್ತಿ ಕಾರ್ಯವನ್ನ ಅಭಿಯಾನ ಮಾದರಿಯಲ್ಲಿ ರಾಜ್ಯದಾದ್ಯಂತ ಜಾರಿಗೊಳಿಸಿದೆ. ಈ ಕುರಿತು ಸಚಿವ ಕೃಷ್ಣ ಬೈರೇಗೌಡ ಅವರು ಎಲ್ಲ ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರರಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದು, ರಾಜ್ಯದಲ್ಲಿ ಸುಮಾರು 10 ಲಕ್ಷ ರೈತರಿಗೆ ಹತ್ತಾರು ವರ್ಷಗಳ ಹಿಂದೆ ಸರ್ಕಾರಿ ಜಮೀನು ಅಕ್ರಮ ಸಕ್ರಮದ ಅಡಿ ಮಂಜೂರಾಗಿದ್ರೂ ಸಹ ಪೋಡಿ ದುರಸ್ತಿ ಆಗದೆ ಬಾಕಿ ಉಳಿದಿದೆ. ಲಕ್ಷಾಂತರ ರೈತರು ಅನೇಕ ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ರೂ ಸಹ ಕೆಲವೇ ಕೆಲವರಿಗೆ ಮಾತ್ರ ಪೋಡಿ ದುರಸ್ತಿಯಾಗಿದ್ದು ಬಹುತೇಕರಿಗೆ ಆಗಿರೋದಿಲ್ಲ. ಇದರಿಂದಾಗಿ ಹಲವು ರೈತರು ತೀವ್ರ ತೊಂದರೆಗೆ ಸಿಲುಕಿದ್ದು, ಅಧಿಕಾರಿಗಳು ಸೆಪ್ಟೆಂಬರ್ 2ರಿಂದ ಅಭಿಯಾನ ಮಾದರಿಯಲ್ಲಿ 1ರಿಂದ 5 ನಮೂನೆ ಪೋಡಿ ದುರಸ್ತಿ ಕೆಲಸಕ್ಕೆ ಮುಂದಾಗಬೇಕು. ರೈತರ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಬೇಕು ಎಂದು ಹೇಳಿದ್ದಾರೆ. ಮುಂದುವರೆದು ಜಮೀನು ಮಂಜೂರಾಗಿದ್ರೂ ಪೋಡಿಯಾಗಿ RTC ಆಗದೆ ಇರೋದ್ರಿಂದ ಅಂತಹ ರೈತರ ಪರಿಸ್ಥಿತಿ ತ್ರಿಶಂಕುವಿನಂತೆ ಆಗಿದೆ. ತಾಲೂಕು ಕಚೇರಿ, survey ಕಚೇರಿಗಳಿಗೆ ಅಲೆದು ಅಲೆದು ಪ್ರಯೋಜನವಾಗದೆ ತೀವ್ರ ತೊಂದರೆಗೆ ತುತ್ತಾಗಿದ್ದಾರೆ. ಈ ಬಗ್ಗೆ ಬಹಳ ವರ್ಷಗಳಿಂದ ಚರ್ಚೆಗಳು, ಪ್ರಯತ್ನಗಳು ಆಗ್ತಾ ಇದ್ರೂ ಸರಿಯಾದ ಪರಿಹಾರ ದೊರೀತಾ ಇಲ್ಲ. ಸಿಎಂ ಸಿದ್ದರಾಮಯ್ಯ ಅವರು ಈ ಸಮಸ್ಯೆ ಪರಿಹರಿಸಲು ಸೂಕ್ತ ಪರಿಹಾರ ಕೈಗೊಳ್ಳಲು ಸೂಚಿಸಿದ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆ ದುರಸ್ತಿಗೆ ಬಾಕಿ ಇರುವ ಪ್ರಕರಣಗಳ ವಿಲೆಗೆ ವ್ಯವಸ್ಥಿತವಾದ ಯೋಜನೆ ಆರಂಭಿಸಿದೆ ಎಂದು ಮಾಹಿತಿ ನೀಡಿದ್ರು. ಈ ಹಿಂದೆ ಪೋಡಿ ದುರಸ್ತಿ ಮಾಡಲು ಅವಶ್ಯವಿರುವ 1ರಿಂದ 5 ನಮೂನೆಯನ್ನ ತಯಾರಿಸಲು ಕಾಗದದ ಕಡತಗಳನ್ನ ತಯಾರಿಸಲು ಪ್ರಯತ್ನಿಸಲಾಗ್ತಾ ಇತ್ತು. ಆದರೆ ಆ ಕೆಲಸವು ಸಮರ್ಪಕವಾಗಿ ಆಗೋದಿಲ್ಲ. ಆದ ಕೆಲವು ಕಡತಗಳು ಕಾಣೆಯಾಗಿವೆ ಅಥವಾ ಕೈಗೆ ಸಿಗೋದಿಲ್ಲ. ಇದರಿಂದಾಗಿ ಕಡತಗಳು ಇದ್ದರೂ ಅನೇಕರಿಗೆ ಪ್ರಯೋಜನ ಸಿಗ್ತಾ ಇಲ್ಲ. ಈ ಸಮಸ್ಯೆಗಳಿಂದ ಕಂದಾಯ ಇಲಾಖೆ ಪೋಡಿ ದುರಸ್ತಿ 1ರಿಂದ 5 ಕಡತಗಳನ್ನ ಕಂಪ್ಯೂಟರ್ಗಳನ್ನ ಬಳಸಿ ಗಣಕೀಕರಿಸಿದ, ಅಂದ್ರೆ ಡಿಜಿಟಲ್ 1ರಿಂದ 5 ಕಡತಗಳನ್ನ ತಯಾರಿಸಲು ಆರಂಭಿಸಿದೆ. ಡಿಜಿಟಲ್ ಆಪ್ ಮುಖಾಂತರ ಮಾಡುವುದರಿಂದ ಸರಳ, ವೇಗವಾಗಿ ಕಡತಗಳನ್ನ ತಯಾರಿಸಬಹುದು. ಯಾರ ಬಳಿ ವಿಳಂಬವಾಗಿದೆ ಎಂಬುದು ಪಾರದರ್ಶಕವಿರುವುದರಿಂದ ವೇಗವಾಗಿ ಕೆಲಸವಾಗಬಹುದು. ಮೂಲ ಮಂಜೂರಿ ದಾಖಲೆಗಳನ್ನ ಸುರಕ್ಷಿತವಾಗಿ ಇಡಬಹುದು. ಮುಂದೆ ತಿದ್ದಲು, ನಕಲು ಮಾಡಲು ಸಾಧ್ಯವಿಲ್ಲ. ಒಬ್ಬ ರೈತನಿಗೆ ತಯಾರು ಮಾಡಿದ 1ರಿಂದ 5 ನಮೂನೆ ಕಡತ ಆ survey ನಂಬರಿನ ಎಲ್ಲ ರೈತರಿಗೂ ಅದೇ ಕಡತ ಅನುಕೂಲವಾಗುತ್ತೆ. 1ರಿಂದ 5 ನಮೂನೆ ಕಡತ ಕಾಣೆಯಾಗಲು ಅಥವಾ ಕಳೆದು ಹೋಗಲು ಸಾಧ್ಯವಿಲ್ಲ ಎಂದು ತಿಳಿಸಿದರು. ಮುಂದುವರೆದು ಈ ಅಭಿಯಾನವನ್ನ ಸೆಪ್ಟೆಂಬರ್ 2ರಿಂದ ರಾಜ್ಯದಾದ್ಯಂತ ಆರಂಭಿಸ್ತಾ ಇದ್ದೇವೆ. ರಾಜ್ಯದಲ್ಲಿ ಎಲ್ಲೆಲ್ಲಿ ರೈತರಿಗೆ ಮಂಜೂರಾಗಿರುವ ಜಮೀನುಗಳ ದುರಸ್ತಿಯಾಗದೆ ಬಾಕಿ ಉಳಿದಿದೆ, ಅಂತಹ ಪ್ರತಿಯೊಂದು ಕಡೆಗಳಲ್ಲೂ ಡಿಜಿಟಲ್ ಆಗಿ 1ರಿಂದ 5 ನಮೂನೆ ಕಡತ ಸೆಪ್ಟೆಂಬರ್ 2ರಿಂದ ತಯಾರಿ ಮಾಡಲಾಗುವುದು. 1ರಿಂದ 5 ನಮೂನೆ ಕಡತ ಎಲ್ಲ ಸರ್ಕಾರಿ ಜಮೀನಿಗೆ ರೈತರಿಗೆ ಮಂಜೂರಾಗಿರುವ ರೈತರ ಅರ್ಜಿಗೆ ಕಾಯ್ದೆ ಕಂದಾಯ ಇಲಾಖೆ ಸ್ವಯಂ ಕಡತಗಳನ್ನು ತಯಾರಿಸಲಿದೆ. 1ರಿಂದ 5 ನಮೂನೆ ಪ್ರಕಾರ ತಯಾರಾದ ಕಡತಗಳನ್ನು ಮುಂದೆ 6ರಿಂದ 10 ಮಾಡಿ ಅವರಿಗೆ ಸರ್ವೆಯೊಂದಿಗೆ ದುರಸ್ತಿ ಮಾಡಿದ ನಂತರ ಹೊಸ survey ನಂಬರ್ ಪಹಣಿಯೊಂದಿಗೆ ಸಂಪೂರ್ಣ ದಾಖಲೆ ಮಾಡಿಕೊಡಲಾಗುವುದು. ಇದನ್ನ ಅಭಿಯಾನ ಮಾದರಿಯಲ್ಲಿ ಅನುಷ್ಠಾನ ಮಾಡಲಾಗುವುದು. ಇದೊಂದು ದೀರ್ಘಕಾಲವಾದ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಿ ರೈತರಿಗೆ ನೆಮ್ಮದಿಯನ್ನ ನೀಡುವ ಅಭಿಯಾನವಾಗಲಿದೆ. ಹೀಗಾಗಿ ಎಲ್ಲ ಅಧಿಕಾರಿಗಳು ಈ ಯೋಜನೆ ಯಶಸ್ವಿಯಾಗಲು ಸಹಕರಿಸಬೇಕಿದೆ. ಆ ಮೂಲಕ ರೈತರ ದೀರ್ಘಕಾಲದ ಸಮಸ್ಯೆಗಳನ್ನ ಪರಿಹರಿಸಲು ತಮ್ಮಿಂದಾದ ಸಹಕಾರ ನೀಡಬೇಕಿದೆ ಎಂದು ಸಚಿವ ಕೃಷ್ಣ ಬೈರೇಗೌಡ ಅವರು ಮನವಿ ಮಾಡಿದರು.